ಇನ್ನೊಬ್ಬ ಯಾರು? ರಾಧಿಕಾ ಮನೋಹರ. ಯಾರ್ರೀ? ಹಾ, ನೋಡಿ, ನಿಮ್ ಬಾಯಲ್ಲೇ ಬರ್ತಾ ಇದೆ. ಮಧ್ಯಪ್ರದೇಶದಲ್ಲಿ ಒಂದು ಶಿವಪುರಿ ಡಿಸ್ಟ್ರಿಕ್ಟ್ ಅಂತ ಇದೆ. ಶಿವಪುರಿ ಡಿಸ್ಟ್ರಿಕ್ಟ್ ಅಲ್ಲಿ ನಿಮ್ಗೆ ಹೆಂಡತಿಯರನ್ನ ಬಾಡಿಗೆ ಕೊಡ್ತಾರೆ ಒಂದ್ ತಿಂಗಳಿಂದ ಒಂದ್ ವರ್ಷದ ತನಕ. ಬಹುಶಃ ಇವ್ರದ್ದು ಸಂತಾನ ಕುಮಾರಸ್ವಾಮಿ ಅವ್ರದ್ದು ಅಲ್ಲಿದೆ ಅಂತ ಕಾಣುತ್ತೆ. ನೀನು ದೇವೇಗೌಡರಿಗೆ ಸರಿಯಾಗಿ ಹುಟ್ಟಿದ್ರೆ ಕುಮಾರಸ್ವಾಮಿ, ಈ ಪ್ರಜ್ವಲ್ ರೇವಣ್ಣನ್ನು ಸೂರಜ್ ರೇವಣ್ಣನ್ನು ಸರಿ ಮಾಡಪ್ಪ. ಇನ್ನೊಬ್ಬ ಯಾರು? ರಾಧಿಕಾ ಮನೋಹರ. ಯಾರ್ರೀ? ಹಾ, ನೋಡಿ, ನಿಮ್ ಬಾಯಲ್ಲೇ ಬರ್ತಾ ಇದೆ. ಅಂತಂತರೇ ಸೇರಿದ್ರು ಅಂತರ್ಗಟ್ಟೆ ಜಾತ್ರೆಗೆ ಅಂತ ಇಬ್ರು ಅಯೋಗ್ಯರು ಸೇರಿ ಇವತ್ತು ನ್ಯಾಯಪೂರ್ವ ಹೋರಾಟ ಮಾಡಕ್ ಹೊರಟಿದ್ದಾರೆ. ಇವ್ರದೇ ಅಲ್ಲಿ ಒಂದ್ ಹೆಣ್ಮಗಳು ಹೇಳ್ತಾಳೆ, ಅಪ್ಪ ಉಜ್ವಲ ಭಾಗ್ಯ ಅಂತ ನಾನು ಕರ್ಕೊಂಡು ಹೋದ್ರು, ಅಲ್ಲಿ ಹೋಗಿ ಪ್ರಜ್ವಲ ಭಾಗ್ಯ ಕೊಟ್ರು ಅಂತ. ಅವ್ರ ಕುಟುಂಬಕ್ಕೆ ಸೇರಿದವರು ಇವ್ರು. ಇನ್ನೊಬ್ಬೇನು ಅಂತಾನು ತಮಗೆ ಗೊತ್ತಿದೆ. ಇವ್ರು ನ್ಯಾಯ ಹೇಳ್ತಾರೆ ಅಂದ್ರೆ ಏನ್ರಿ, ಈ ದೇಶದಲ್ಲಿ ಏನಾದ್ರೂ ಸತ್ಯಕ್ಕೆ ಏನಾದ್ರು ಬೆಲೆ ಇದೆಯಾ? ಯಾರು ಸತ್ಯ ಹೇಳ್ಬೇಕು? ಮಂತ್ರ ಯಾರು ಹೇಳ್ಬೇಕು? ಹೆಂಡ ಕುಡ್ಕೊಂಡು ಹೇಳಕ್ಕಾಗತ್ತೇನ್ರಿ ಮಂತ್ರನ? ಅದಕ್ಕೋಸ್ಕರ ಸಾಧನೆ ಮಾಡಿದಂತವನು, ತಪಸ್ ಮಾಡಿದವನು ಹೇಳ್ಬೇಕು ಹೊರತು ಈ ಅಯೋಗ್ಯರೆಲ್ಲ ಇವತ್ತು ರಾಜಕಾರಣದ ಮೌಲ್ಯದ ಬಗ್ಗೆ, ನೀತಿ ಬಗ್ಗೆ ಮಾತಾಡ್ತಾರೆ. ಇವತ್ತು ನಾನು ಗೂಗಲ್ ಅಲ್ಲಿ ನೋಡಿದೆ ಬೆಳಿಗ್ಗೆ, ಮಧ್ಯಪ್ರದೇಶದಲ್ಲಿ ಒಂದು ಶಿವಪುರಿ ಡಿಸ್ಟ್ರಿಕ್ಟ್ ಅಂತ ಇದೆ. ಶಿವಪುರಿ ಡಿಸ್ಟ್ರಿಕ್ಟ್ ಅಲ್ಲಿ ನಿಮ್ಗೆ ಹೆಂಡತಿಯರನ್ನ ಬಾಡಿಗೆ ಕೊಡ್ತಾರೆ ಒಂದ್ ತಿಂಗಳಿಂದ ಒಂದ್ ವರ್ಷದ ತನಕ. ಬಹುಶಃ ಇವ್ರದ್ದು ಸಂತಾನ ಕುಮಾರಸ್ವಾಮಿ ಅವ್ರದ್ದು ಅಲ್ಲಿದೆ ಅಂತ ಕಾಣುತ್ತೆ. ಇವ್ರಿಗೆ ಒಂದ್ ಸ್ವಲ್ಪ ದಿವಸ ಕಾಂಗ್ರೆಸ್ನವ್ರಿಗೆ ಬಾಡಿಗೆ ಬರ್ತಾರೆ, ಇನ್ನೊಂದ್ ಸ್ವಲ್ಪ ದಿವಸ ಬಿಜೆಪಿಯರಿಗೆ ಬಾಡಿಗೆಗೆ ಹೋಗ್ತಾರೆ, ಇನ್ನೊಬ್ಬ ಯಾವನಾರು ಕರೆದ್ರೆ ಇವರಿಗೆ ಏನು ಬಾಡಿಗೆ ಕೊಟ್ಟರು ಆಯ್ತು ಅಷ್ಟೇ, ಯಾವ ಬೇಕಾದ್ರೂ ಹೆಂಡತಿ ಆಗ್ತಾರೆ ಇವರು. ಆ ಸಂಸ್ಕೃತಿ ಇರ್ತಕ್ಕಂಥ ಕುಮಾರಸ್ವಾಮಿ ಅಂದು ಕಾಂಗ್ರೆಸ್ ಅಲ್ಲಿ ನಿಂತು ಸಿದ್ದರಾಮಯ್ಯ ಪರ ಮಾತಾಡ್ತಿತ್ತು, ಇವತ್ತು ಯಡಿಯೂರಪ್ಪನ ಪರ ಮಾತಾಡ್ಲಿಕ್ಕೆ ಭಾಷಣ ಮಾಡಕ್ ಹೊರಟಿದ್ದಾರೆ. ನಾಳೆ ಇನ್ಯಾರ ಪರ ಇರ್ತಾರೆ ಅಂತ ಗೊತ್ತಿಲ್ಲ. ಇವ್ರನ್ನೆಲ್ಲ ನಂಬ್ಕೊಂಡು ದಂಡಿಗೆ ಹೋಗ್ಬೇಡಿ ಅಂತ ನಮ್ಮ ಹಿಂದೆ ಹೇಳಿದ್ದಾರೆ, ನಾಯಿ ಹಚ್ಕೊಂಡು ಏನೋ ಮಾಡ್ಬೇಡ ಅಂತ ಹೇಳಿ ಅಂತ. ಆ ತರ ಸಂಸ್ಕೃತಿ ಸೇರಿರ್ತಕ್ಕಂಥ ಈ ಕುಮಾರಸ್ವಾಮಿ ಮೊದ್ಲೇನಾದ್ರು ಈ ದೇಶದಲ್ಲಿ ಸರಿ ಮಾಡಂತದಿದ್ರೆ, ನೀನು ದೇವೇಗೌಡರಿಗೆ ಸರಿಯಾಗಿ ಹುಟ್ಟಿದ್ರೆ ಕುಮಾರಸ್ವಾಮಿ, ಈ ಪ್ರಜ್ವಲ್ ರೇವಣ್ಣನ್ನು ಸೂರಜ್ ರೇವಣ್ಣನ್ನು ಸರಿ ಮಾಡಪ್ಪ. ನಿಮ್ ಮನೆ ಸರಿ ಮಾಡಿ ಆಮೇಲೆ ಬಂದು ನಮ್ಗೆಲ್ಲ ಬುದ್ಧಿ ಹೇಳ್ರಂತೆ, ನಾವೇನ್ ತಪ್ಪು ಮಾಡಿದೀವಿ ಅಂತೇಳಿ.